ಮಲೆನಾಡು ಭಾಗಗಳಲ್ಲಿ ಕಳೆದ 3 ವರ್ಷಗಳಿಂದ ಮುಂಗಾರು ಮಳೆ ಆರ್ಭಟಿಸುತ್ತಿದ್ದು, ರಸ್ತೆಗಳೆಲ್ಲ ಕೊಚ್ಚಿ ಹೋಗಿ ಗುಂಡಿಗಳಿಂದ ತುಂಬಿದ್ದು, ವಾಹನ ಸವಾರರು ವಾಹನ ಚಲಾಯಿಸಲು ಹರಸಾಹಸ ಪಡುತ್ತಿದ್ದಾರೆ ಎಂದು ಬಿಜೆಪಿ ಮುಖಂಡ ದೀಪಕ್ ದೊಡ್ಡಯ್ಯ ಹೇಳಿದ್ದಾರೆ.
ಜಿಲ್ಲೆಯಲ್ಲಿ ಎಲ್ಲಿ ಹೋಗಲಿ ರಸ್ತೆಗಳ ಗುಂಡಿಗಳೇ ಕಾಣ್ತವೆ. ಅದರಲ್ಲೂ ವಿಶೇಷವಾಗಿ ಮಲೆನಾಡು ಭಾಗ, ಅದರಲ್ಲೂ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರ. ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ನಗರಕ್ಕೆ ಹತ್ರ ಇರುವಂಥ ಅವತಿ ಹೋಬಳಿ, ಆ ಅವತಿ ಕಡೆ ಹೋಗುವಂಥ ಎಲ್ಲ ರಸ್ತೆಗಳು, ವಸ್ತಾರೆಯಿಂದ ಶೃಂಗೇರಿ ಹೋಗುವಂಥ ಏನು ರಸ್ತೆ, ಈ ಕಡೆ ನಿಮ್ಗೆ ಹೋದರೆ KR ಪೇಟೆಗೆ ಹೋಗುವಂಥ ರಸ್ತೆ, ಇಡೀ ಭಾಗದ ರಸ್ತೆಗಳು ಗುಂಡಿ ಒಟ್ಟರು ಓಡಾಡಲಿಕ್ಕೆ ಆಗ್ತಾ ಇಲ್ಲ. ದಿನನಿತ್ಯ ಸಾವಿರಾರು ಜನ ಶಾಲೆ ಕಾಲೇಜಿಗೆ ಹೋಗುವಂಥ ವಿದ್ಯಾರ್ಥಿಗಳು, ಆಸ್ಪತ್ರೆಗೆ ಹೋಗ್ಬೇಕಾದಂಥ ರೋಗಿಗಳು, ವ್ಯಾಪಾರ ವ್ಯವಹಾರಕ್ಕೆ ಬರುವಂಥವರು ಸಾಕಾಗಿ ಹೈರಾಣಾಗಿ ರಾಜ್ಯ ಸರ್ಕಾರವನ್ನು ಶಪಿಸ್ತಾ ಇದ್ದಾರೆ. ಅಟ್ಲೀಸ್ಟ್ ಗುಂಡಿನಾರು ಮುಚ್ಚಿ ಅಂತ. ಇವ್ರೇನು ಮಾಡ್ತಾರೆ, ಹೇಳ್ತಾರೆ ಈಗ ಮಳೆ ಆಗ್ತಾ ಇಲ್ಲ ಅಂತ. ಆದ್ರೆ ಹೋದ ವರ್ಷ ಬೇಸಿಗೆ ಇತ್ತಲ್ಲ, ಅಧಿಕಾರಕ್ಕೆ ಬಂದು 2-2.5 ವರ್ಷ ಆಯ್ತಲ್ಲ ಕಾಂಗ್ರೆಸ್ನವರು. ನೀವೇನೋ ಮಾಡಿ ರಸ್ತೆ ಸರಿ ಮಾಡಬೇಕಲ್ಲ, ಮೂಲಸೌಕರ್ಯ, ಜನರ ಜನಜೀವನಕ್ಕೆ ಮೂಲಭೂತ ಸೌಕರ್ಯಗಳೊಂದಾದ ರಸ್ತೆಗಳು ಹಾಳಾಗೋಗಿದ್ದಾವೆ. ಆ ಗುಂಡಿ ಮುಚ್ಚೋ ಕಡೆ ಯಾರು ಅಲ್ಲಿ ಏನೋ ಅದು ಮನಸ್ಸು ಮಾಡ್ತಾ ಇಲ್ಲ, ಆ ಕಡೆಗೆ ಗಮನನೇ ಇಲ್ಲ ಅವ್ರಿಗೆ. ಹಾಗಾಗಿ ನಾವು ಈ ಭಾಗದ ಜನಸಾಮಾನ್ಯರು, ವಿಶೇಷವಾಗಿ BJP ಮತ್ತು JDSನ ಕಾರ್ಯಕರ್ತರು ನಾಡಿದ್ದು 13ನೇ ತಾರೀಕು ಬುಧವಾರ 11 ಗಂಟೆ 12, 1 ಗಂಟೆಗಳ ಕಾಲ ರಸ್ತೆ ತಡೆಯನ್ನು ಮಾಡ್ತಾ ಇದ್ವಿ ಜೋಳದಾಳ್ ಸರ್ಕಲ್ನಲ್ಲಿ. ಜೋಳದಾಳ್ ಸರ್ಕಲ್ ಯಾಕಂದರೆ ಅಲ್ಲಿ ಎಲ್ಲ ಕಡೆಗೆ ಹೋಗುವಂಥ ರಸ್ತೆಗಳ ಒಂದು ಜಂಕ್ಷನ್ ಅದು. ಹಾಗಾಗಿ ಪ್ರಪ್ರಥಮವಾಗಿ ಅಲ್ಲಿ ಮಾಡ್ತಾ ಇದ್ದೀವಿ. ತದನಂತರ ನಾವು ಮೂಡಿಗೆರೆ ಎಲ್ಲ ಹೋಬಳಿ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಈ ರಸ್ತೆ ತಡೆ ಚಳವಳಿಯನ್ನು ಮಾಡಲಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಿಕ್ಕಮಗಳೂರು ಮಲ್ಲಂದೂರು ರಸ್ತೆ, ವಸ್ತಾರೆ ಆಲ್ದೂರು ಬಾಳೆಹೊನ್ನೂರು ರಸ್ತೆ, ಹಾಂದಿ ಬಸ್ಕಲ್ ಗೆಂಡೆಹಳ್ಳಿ ರಸ್ತೆ, ಈ ರಸ್ತೆಗಳಿಗೆ ಹೊಂದಿರುವ ಹೋಬಳಿ ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ಎಲ್ಲ ರಸ್ತೆಗಳು ಮೃತ್ಯುಗುಂಡಿಗಳಾಗಿ ಮಾರ್ಪಾಡಾಗಿದ್ದು, ಇವುಗಳ ದುರಸ್ತಿಗೆ ಮುಂದಾಗಬೇಕಿದ್ದ ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿಗೆ ಮೀಸಲಿಟ್ಟ ಹಣವನ್ನೆಲ್ಲ ಗ್ಯಾರಂಟಿ ಯೋಜನೆಗೆ ವಿನಿಯೋಗ ಮಾಡಿದೆ ಎಂದು ಆರೋಪಿಸಿದ್ದಾರೆ.
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು.
ಪಂಚ ಗ್ಯಾರಂಟಿಗಳನ್ನು ಘೋಷಣೆ ಮಾಡ್ತೇವೆ, ನಾವು ಸ್ವಾಗತ ಮಾಡ್ತೀವಿ. ಪಂಚ ಗ್ಯಾರಂಟಿಗಳನ್ನ ಕೊಡಿ, ನಮ್ಮದೇನೋ ಅಭ್ಯಂತರ ಇಲ್ಲ ಅದಕ್ಕೆ. ಆದರೆ ಯಾವುದೇ ಹಣನ ಅದರಲ್ಲಿ ಏನು ಅಭಿವೃದ್ಧಿ ಕಾರ್ಯಗಳಿಂದ ತೆಗೆದುಕೊಡಬೇಡಿ. ಅವರ ಏನು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಿದ್ದಾರೆ ರಾಯರೆಡ್ಡಿ ಅವರು, ಬಹಳ ಹಿರಿಯರು. ಅವರು ಸಿದ್ದರಾಮಯ್ಯನವ್ರ ಜೊತೆ ಜೊತೆನೇ ಅಸೆಂಬ್ಲಿಗೆ ಬಂದವರು. ಅವರು ಹೇಳಿದ್ದಾರೆ, ಈ ಗ್ಯಾರಂಟಿಗಳನ್ನು ನಿಲ್ಲಿಸದೇ ಇದ್ರೆ ಉದ್ಧಾರ ಆಗಲ್ಲ, ಅಭಿವೃದ್ಧಿ ಮಾಡೋಕ್ಕಲ್ಲ. ನಾವು ಹೇಳ್ತಾ ಇಲ್ಲ, ನಾವು ಹೇಳ್ತೀವಿ ಅಭಿವೃದ್ಧಿ ಮಾಡಿ, ಗ್ಯಾರಂಟಿನೂ ಕೊಡಿ, ಅಭಿವೃದ್ಧಿ ಕುಂಠಿತ ಆಗಬಾರ್ದು ಅಂತ. ಹಾಗಾಗಿ ರಾಜ್ಯ ಸರ್ಕಾರವನ್ನು ಎಚ್ಚರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಇದರಿಂದ ಕಳೆದ 2-3 ವರ್ಷಗಳಿಂದ ರಾಜ್ಯ ಕಾಂಗ್ರೆಸ್ ಸರ್ಕಾರ ಜನಸಾಮಾನ್ಯರ ಜೊತೆ ಚೆಲ್ಲಾಟವಾಡುತ್ತಿದೆ. ಗುಂಡಿ ಮುಚ್ಚಲು ಯೋಗ್ಯತೆ ಇಲ್ಲದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ದಿನಾಂಕ 13/8/2025ರಂದು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಜೋಳದಾಳು ಸರ್ಕಲ್ನಲ್ಲಿ ಬೀದಿಗಿಳಿದು ರಸ್ತೆ ತಡೆ ನಡೆಸಿ ಹೋರಾಟ ಮಾಡಲಿದ್ದೇವೆ ಎಂದರು.
ಅದಕ್ಕೆ ಇನ್ನು ನಾಳೆ ನಾಳೆ ಸ್ಟ್ರೈಕು ಸಹ ಇದೆ ಬೇರೆ SC ಮೋರ್ಚಾದಿಂದ. ಈ ಸಿದ್ದರಾಮಯ್ಯನವರ ಸರ್ಕಾರ ಏನು ಅಹಿಂದಾದಿಂದ ಬಂದೆ ನಾನು, ಹಿಂದುಳಿದ ನಾಯಕರು ಅಂತ ಏನು ಹೇಳ್ತಾರೆ ಮುಖ್ಯಮಂತ್ರಿಗಳು, ಈ ಪರಿಶಿಷ್ಟ ಜಾತಿ ಮತ್ತು ಪಂಗಡ SCP ಮತ್ತು TSP ಅಂತ ಗೊತ್ತಿದೆ ನಿಮಗೆ. SCP TSPಗೆ ಮೀಸಲಿಟ್ಟ ಹಣದಲ್ಲಿ ಇದುವರೆಗೂ 3 ಆರ್ಥಿಕ ವರ್ಷಗಳಲ್ಲಿ 39,000 ಕೋಟಿಗಳನ್ನು ಬೇರೆ ಬೇರೆ ಇದಕ್ಕೆ ಅನ್ಯ ಕಾರ್ಯಗಳಿಗೆ ವಿಶೇಷ ಗ್ಯಾರಂಟಿಗಳಿಗೆ ಬಳಸ್ಕೊಂಡಿರುವಂಥದ್ದು. ಇದನ್ನು ಭಾರತೀಯ ಜನತಾ ಪಾರ್ಟಿ ಆಲ್ದೂರು ಮಂಡಲ ಖಂಡಿಸುತ್ತೆ. ಇದನ್ನು ನೀವು ತಕ್ಷಣ ಯಾವ್ಯಾವ್ದು ಖರ್ಚು ಮಾಡಿದ್ದೀರಾ ವಾಪಸ್ ಕೊಡಿ. ನಮಗೇನು ಪರಿಶಿಷ್ಟ ಜಾತಿ ಮತ್ತು ವರ್ಗಗಳಿಗಾಗಿ ಮೀಸಲಿಟ್ಟ ಹಣವನ್ನು ಆ ವರ್ಗದ ಅಭಿವೃದ್ಧಿಗೆ ಉಪಯೋಗಿಸ್ಕೋಬೇಕು, ಅದು ನಮ್ದು ಆಗ್ರಹ. ಏನು ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸೌಲಭ್ಯ ಕೊಡುವಂಥದ್ದು, ಲ್ಯಾಪ್ಟಾಪ್ ಕೊಡುವಂಥದ್ದು, ಬೇರೆ ಬೇರೆ ಏನು ಬೇಕಾದಷ್ಟಿದೆ. ಪರಿಶಿಷ್ಟ ಜಾತಿ ವರ್ಗದವ್ರಿಗೆ ಮನೆ ಕಟ್ಸ್ಕೊಡೋದಿರ್ಬೋದು, ಅಲ್ಲಿಗೆ ಸಂಬಂಧಿಸಿದ ಮಾಡಿ. ಅದು ಬಿಟ್ಟು ನೀವು ಬೇರೆ ಯೋಜನೆಗಳು, ವಿಶೇಷವಾಗಿ ಅದರಲ್ಲೂ ಗ್ಯಾರಂಟಿಗಳಿಗೆ ಯೋಜನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ತಪ್ಪದು ಅನ್ನುವಂಥ ಮಾತನ್ನು ನಾವು ಈ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಿಗೆ ಆಗ್ರಹ ಮಾಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ರವೀಶ್ ಬಸರವಳ್ಳಿ, ಸುರೇಶ್ ಕೆರಮಕ್ಕಿ, ಮಹೇಶ್ ಉಪಸ್ಥಿತರಿದ್ದರು.